ಅತ್ತೆ ಅತ್ತೆ, ಯಾಕತ್ತೆ ಹಿಂಗ್ ಕುತ್ಕೊಂಡ್ರಿ? ಏನನ ಮಾಡಿ, ಏನನ ಮಾಡಿ ಅಂತಂದ್ರೆ ಏನೇ ಮಾಡೋಣ? ಹ? ಅಲ್ಲ ಅತ್ತೆ, ಅವ್ರು ಜೈಲ್ಗೆ ಹೋಗಾಲೆ 2-3 ದಿವಸ ಆಯ್ತು, ಅವ್ರನ್ನ ಬಿಡಿಸ್ಕೊಂಬರಕ್ಕೆ ಏನನ ಒಂದು ವ್ಯವಸ್ಥೆ ಮಾಡ್ರಿ. ಸುಮ್ಮನೆ ಇದ್ರೆ ಹೆಂಗಾಗುತ್ತೆ ಹೇಳ್ರಿ? ಈಗ ಹಸುಗಳು ನೋಡ್ಕೊಂಡು ಹೋಗಕ್ಕೆ ಅವ್ರೊಬ್ರೇ ಹೊಡ್ಕೊಂಡು ಹೋಗ್ತಾರೆ. ಜುಂಜ ಅಣ್ಣ, ಅವ್ರೊಬ್ರೇ ಹೊಡ್ಕೊಂಡು ಹೋಗಿ ಆಮೇಲೆ ಎಲ್ಲಾದ್ರೂ ಕಳಗಿಳ್ಕೊಂಬಂದ್ರೆ ಅವ್ರಿಗೆ ಬೇರೆ ಅನುಭವ ಇಲ್ಲ, ಹಸ ಎಲ್ಲ ಮೇಸಿ. ಅಯ್ಯೋ, ಏನ್ ಮಾಡೋಣ ಅಂತ ನನಗೆ ಏನು ಒಳಿತಾ ಇಲ್ಲ ಕಣೆ ಹರಿತಾ. ಏನ್ ಮಾಡೋದೋ ಏನೋ ಒಂದು ಗೊತ್ತಾಗ್ತಿಲ್ಲ. ಏನು ಮಾಡೋಕ್ಕಾಗಲ್ಲ ಅತ್ತೆ, ನಂದಿನಿನ ಹೋಗಿ ಕೇಸ ವಾಪಸ್ ತಗೊಳಕ್ಕೆ ಕೇಳ್ಕೋಬೇಕು ಅಷ್ಟೇನೆ. ನೀವೇ ಹೋಗ್ಬಿಟ್ಟು ಕೇಳ್ಕೊಳ್ರಿ, ಕೇಸ್ ವಾಪಸ್ ತಾಳಮ್ಮ, ಏನೋ ಮಾಡಿ ತಪ್ಪಾಯ್ತು ಅಂತ ಹೇಳಿ ನಂದಿನಿ ಹತ್ರ ಕೇಳ್ಕೊಳ್ರಿ. ಹಾ, ವಾಪಸ್ ತಾಂತಾಳೆ. ಹಾ, ವಾಪಸ್ ತಾಂತಾಳೆ. ವಾಪಸ್ ತಾಮ ಮಕ ನೋಡ ಅವಳ್ದ, ವಾಪಸ್ ಅಂತೂ ತಾಮಲ್ಲ ಅವಳು. ಅಯ್ಯೋ ಅತ್ತೆ, ಸುಮ್ ಸುಮ್ಮನೆ ಯಾರು ವಾಪಸ್ ತಾಮಲ್ಲ. ಅವ್ರದ್ದೊಂದು ದಸ ಕಳೆದೋಗೈತೆ ಅಂದ್ರೆ 60-70 ಸಾವಿರ ರೂಪಾಯಿ ಲಾಸ್ ಆಗಿರುತ್ತೆ. ಹಾ, ಅದಕ್ಕೇನೆ ನಮ್ಮ ಹತ್ರ ಇದ್ದಾವಲ್ವಾ, ಅದರಲ್ಲೇ ಒಂದು ಹಸುನ ಅವ್ರು ಯಾವ್ದು ಹೋಗ್ತಾರೋ ಅದನ್ನ ಕೊಟ್ಬಿಟ್ಟು ಏನೋ ತಪ್ಪಾಯ್ತು, ತಿಳಿದೇ ತಪ್ಪು ಮಾಡಿದಾನೆ, ವಾಪಸ್ ತಾಳಮ್ಮ ಕೇಸ ಅಂತಂದ್ರೆ ತಗಂತಾರೆ. ಯಾರೂ ಅಷ್ಟೊಂದು ದುಡ್ಡ ಲಾಸ್ ಮಾಡ್ಕೊಂಡು ಯಾರು ಕೇಸ್ ವಾಪಸ್ ತಗೊಂಬಕ್ಕೆ ಇಷ್ಟಪಡಲ್ಲ. ಅವ್ರು ಜೈಲಾಗಿದ್ರು ಅಷ್ಟೇ, ಹೊರಗಡೆ ಬಂದ್ರು ಅಷ್ಟೇನೆ, ಅವ್ರು ಕಳ್ಕೊಂಡಿರೋ ಹಸುನ ನಾವೇ ಕೊಡಿಸ್ಬೇಕು, ಇಲ್ಲ ದುಡ್ಡಾದ್ರೂ ಕೊಡಬೇಕು. ಯಾವ್ದಾದ್ರು ಒಂದು ಮಾಡಿ, ದುಡ್ಡು ಕೊಡೋಕ್ಕಾದ್ರೆ ದುಡ್ಡು ಕೊಡಿ, ಇಲ್ಲಾಂದ್ರೆ ಒಂದು ಹಸುನ ಅವರಿಗೆ ಕೊಟ್ಬಿಡ್ರಿ ನಂದಿನಿ ಅವ್ರಿಗೆ. ಅವಾಗ ಕೇಸ್ ವಾಪಸ್ ತಾಂತಾಳೆ, ಅವಾಗ ಬಿಡಿಸ್ಕೊಂಡ್ ಬರ್ಬೋದು. ಇಲ್ದಿದ್ರೆ ಅಷ್ಟೇನೆ, ಕೋರ್ಟು ಅದು ಇದು ಅಂತೇಳಿ ಅಲಿಬೇಕಾಗುತ್ತೆ. ಸುಮ್ಮನೆ ಕಾಂಪ್ರಮೈಸ್ ಮಾಡ್ಕೊಳ್ಳೋದು ಒಳ್ಳೇದತ್ತೆ. ನಾವು ದುಡ್ಡು ಕೊಡ್ಬೇಕಾ? ಇಲ್ದಿದ್ರೆ ಹಸು ಕೊಡ್ಬೇಕಾ? ಇಲ್ದಿದ್ರೆ ಬಿಡಲ್ವಾ? ಇಲ್ಲ ಅತ್ತೆ, ಇಂಥ ಕಳ್ಳತನದ ಕೇಸಲ್ಲಿ ಅದೇ ಮತ್ತೀಗ ಕಳ್ಕೊಂಡಿರೋ ವಸ್ತುನ ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂತಂದ್ರೆ ಬಿಡುಗಡೆ ಮಾಡೋದು ಇಲ್ಲ, ಅವ್ರು ಕಾಂಪ್ರಮೈಸ್ ಆಗೋದು ಇಲ್ಲ. ನಡೀರಿ, ನಂದಿನಿ ಮನೆ ಹತ್ರ ಹೋಗಿ ಕೇಳೋಣ. ಅಯ್ಯೋ, ಅವಳಂತೂ ಒಪ್ಪಲ್ಲ ಅನ್ಸುತ್ತೆ ಕಣೆ. ಅಯ್ಯೋ, ನನಗೆ ಹಸು ಕೊಡಕ್ಕೂ ಮನ್ಸಿಲ್ಲ, ದುಡ್ಡುನೂ ಇಲ್ಲ ಕೊಡಕ್ಕೆ. ಹಂಗಂದ್ರೆ ಹೆಂಗತ್ತೆ, ಕೊಡ್ಲೇಬೇಕಲ್ವಾ? ಏನು ಮಾಡೋಕ್ಕಾಗಲ್ಲ, ನಿಮ್ಮ ಮಗ ಮಾಡಿರೋ ತಪ್ಪು. ನೀವೇ ಇಲ್ಲದೆ ಇರೋದೆಲ್ಲನ ಅವ್ರಿಗಿನ್ನ ಜಾಸ್ತಿ ಹಾಲಾಕ್ಬೇಕು, ಜಾಸ್ತಿ ದುಡಿಬೇಕು, ಪ್ರಶಸ್ತಿ ತಾಬೇಕು ಅಂತನ ಅವ್ರಿಗೆ ಹೇಳಿ ಹೇಳಿನ ಅವರು ಇನ್ನೇನು ಬೇರೆ ಅರ್ಥ ಮಾಡ್ಕೊಂಡು ನಂದಿನಿ ಅವ್ರದ್ದು ಹಸುನ ಕದ್ಬಿಟ್ಟಿದ್ದಾರೆ. ನೋಡಿ. ಅಯ್ಯೋ, ಕದಿಯದ್ ಕದ್ದ ಕಣೆ. CC camera ನಾನೇ ಹಾಕ್ಸ್ಬಿಟ್ಟು ನನ್ನ ಮಗುನ ಸಿಗಾಕ್ಸ್ತೆ ಅನ್ಸುತ್ತೆ. CC camera ಹಾಕ್ಸ್ತಿದ್ರೆ ಸಿಗಾಕಂತ ಇರ್ಲಿಲ್ಲ ಅಲ್ವಾ? ಅಯ್ಯೋ ಅತ್ತೆ, ಯಾಕೆ ನೀವು ಹಂಗೆ ಯೋಚನೆ ಮಾಡ್ತಾ ಇದ್ದೀರಾ? CC camera ಹಾಕ್ಸಿದ್ಕೆ ಸಿಗಾಕಂಡ, ಇಲ್ಲಿದ್ರೆ ಸಿಗಾಕಂತಿರ್ಲಿಲ್ಲ ಅಂತಾನ. ಕದಿಯೋದು ಮೊದಲು ಫಸ್ಟ್ ಆಫ್ ಆಲ್ ತಪ್ಪು ತಾನೆ? ನೀವು ಹಾಕ್ಸಿರೋದಕ್ಕೆ ಸಿಗಾಕೊಂಡಿದ್ದಲ್ಲ. ಹೆಂಗಾದ್ರೂ ಮಾಡಿ ಕಂಡಿಡ್ದೇ ಹಿಡಿಯೋರು. ಇವತ್ತಲ್ಲ ನಾಳೆಗೆ ಗೊತ್ತಾಗೇ ಆಗೋದು. ಯಾರ ಬಾಯಿಂದನಾದ್ರೂ ಬರೋದು, ಇಲ್ಲ ಅವರಾದ್ರೂ ಎಲ್ಲಾದ್ರೂ ಯಾರ ಹತ್ರನಾದ್ರೂ ಹೇಳ್ಕೊಂಡಿರೋರು. ಹೆಂಗಾದ್ರೂ ಗೊತ್ತಾಗೇ ಆಗೋದು. ನೀವು CC camera ಹಾಕ್ಸಿರೋದ್ರಿಂದ ಸಿಗಾಕೊಂಡ್ರು ಅಂತ ಯಾಕೆ ಯೋಚನೆ ಮಾಡ್ತೀರಾ? ಮಾಡಿರೋ ತಪ್ಪನ್ನ ಒಪ್ಕೊಳ್ಳಿ ಸುಮ್ಮನೆ. ಅಯ್ಯೋ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಕಣೆ ಹರಿತಾ. ಈ ಜುಂಜ ಬೇರೆ ಒಬ್ನೇ ಹೊಡ್ಕೊಂಡೋಗಿ ಎಲ್ಲ ಆಮೇಲೆ ಅವನು ಕಳ್ಕೊಬತ್ತಾನೋ ಒಬ್ನೇ ಅನ್ಸುತ್ತೆ ಒಂದ್ ಕಡೆಗೆ. ಆ ನಂದಿನಿ ಬಾ, ಅದಲ್ಲಿ ನಾವು ಹೊಸ ಕೊಡೋದು ಬೇಡ, ಸುಮ್ಮನೆ ಏನೋ ಕೇಳ್ಕಮ್ಮನ, ಕೇಸ್ ವಾಪಸ್ ತಗ ನಂದಿನಿ, ನನ್ನ ಮಗನ ಬಿಡಿಸ್ಕಡೆ ಮಾಡು ಅಂತಾನ ಹೇಳೋಣ. ನೀನ್ ಮೊದ್ಲೇ ಹೇಳಕ್ ಹೋಗ್ಬೇಡ, ನಮ್ದೊಂದು ಹೊಸ ಕೊಡ್ತೀವಿ ಅಂತಾನ. ಹಂಗ ನೋಡೋಣ ಏನಂತಾಳೆ. ಅಯ್ಯೋ ಅತ್ತೆ, ಅದೆಲ್ಲ ಕೆಲಸ ಮಾಡಲ್ಲ ಅತ್ತೆ, ಏನೋ ಬಿಡು, ಒಂದ್ 100 ರೂಪಾಯಿನೋ 200 ರೂಪಾಯಿ ಆದ್ರೆ ಬಿಡತ್ತ, ಹೋದ್ರೆ ಹೋಗ್ಲೇಳು ಅಂತ ಸುಮ್ಮನೆ ಆಗೋರು. 50-60 ಸಾವಿರ ಯಾರ ತಾನೇ ಕಳ್ಕೊಂಡು ಸುಮ್ಮನೆ ಆಗ್ತಾರೆ ಹೇಳತ್ತೆ? ಹಾ ಹೇಳು, ಇದೇನೇ ಇದು? ನೀನೇನೆ ಎಲ್ಲನ ಕೊಡಂಗ್ ಕಾಣ್ತೀಯ ಮೊದ್ಲೇನೆ, ಸುಮ್ಮನಿರು. ಹಾ ಮೊದ್ಲು ಕೇಳೋಣ, ಅದೆಲ್ಲ ಏನಂತ ನೋಡೋಣ, ಆಮೇಲೆ ಬೇಕು ಅಂದ್ರೆ ನಮ್ದೇ ಒಂದು ಹೊಸ ಕೊಡ್ತೀವಿ ಅಂತಾನ ಹೇಳಕ್ಕಾಗುತ್ತೆ. ಹಾ ಸರಿ ಆಯ್ತು ಬರ್ರಿ, ಅದನ್ನಾದ್ರೂ ಮಾಡೋಣ ಹೋಗಿ. ಈ ಮನು ಬರ್ಲೇ ಇಲ್ವಲ್ಲ? ಹಾ ಎಲ್ಲಾನ ಕೆಲಸ ಸಿಗ್ತಾ ಇವನಿಗೆ ಮನೆಗೆ ಬರೋದ್ ಬಿಟ್ಟು? ಅಯ್ಯೋ ಕೆಲಸ ಸಿಗ್ದಿದ್ರೆ ಅಂತೆ ಏನಂತೆ ಎಗ್ರೆಸ್ ಅಂಗಡಿ ಮಾಡ್ಕೊಂಡು ಇರ್ಬೋದಾಗಿತ್ತು. ಈಗ ಎಲ್ಲಿ ಏನು ಕಿತಾಪತಿ ಮಾಡಕ್ ಹೋದ್ನೋ, ಅಯ್ಯೋ ಬೈಯೋದಂಗಾಗುತ್ತೆ. ಏನು ಮೊದಲು ಅದ್ಯಾತ ಡ್ರಗ್ಸು ಪಕ್ಸು ಅಂತೇಳಿ ಸಿಗಾಕೊಂಡು ಜೈಲಿಗೆ ಹೋದ, ಅವಾಗ ದಿನ ದುಡ್ಡು ಖರ್ಚು ಮಾಡಿ ಬಿಡಿಸ್ಕೊಂಬಂದಂಗಾತು. ಈಗ ಎಲ್ಗ್ ಹೋದ್ನೋ ಏನು, ಮನೆಗೆ ಬರ್ತಾ ಇಲ್ಲ ಹೋಗತ್ತ. ಹೆಂಗೋ ಆ ಆ ಜಗ್ಗು ಈ ನಂದಿನಿ ಸಿದ್ದರ್ದ ಹಸ ಕತ್ಕೊಂಡೋಗಿ ಒಳ್ಳೆಯ ಕೆಲಸ ಮಾಡ್ಯವ್ರೆ. ಪೊಲೀಸ್ನವರು ಅದು ಎಲ್ಲೈತೆ ಅಂತ ಹೆಂಗ್ ಕಂಡು ಹಿಡಿತಾರೆ? ಹಾ ಅಲ್ಲ, ಜಯ್ಯಮ್ಮನ ಮಗ ಇಂಥ ಕೆಲಸ ಮಾಡ್ತಾನೆ ಅಂತನ ನಾನಂತೂ ಅನ್ಕೊಂಡಿರ್ಲಿಲ್ಲ. ರಾಜಮ್ಮ, ರಾಜಮ್ಮ. ಓ ಜಯಮ್ಮ, ಏನು ಅತ್ತೆ ಸೊಸೆ ಇಬ್ರು ಒಟ್ಟಿಗೆ ಬಂದ್ಬಿಟ್ಟಿದ್ದೀರ ಇವತ್ತು ನಮ್ಮ ಮನೆಗೆ? ಏನ್ ಸಮಾಚಾರ? ಏನು ಹರಿತಾ? ಏನು? ಏನು ಇಲ್ಲ ಕಣೆ, ನನ್ನ ಮಗ ಜೈಲಿಗೆ ಹೋಗ್ಯವನಲ್ಲ, ನಿಮ್ದೊಂದು ಹೊಸ ಕದ್ಬಿಟ್ಟು, ಅದಕ್ಕೆ ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದೆ. ಹಾ ನಂದಿನಿನೂ ಸಿದ್ದನೂ ಇಲ್ವಾ ಮನೆಯಾಗೆ? ಐದಾರೆ ಐದಾರೆ. ಏನ್ ಸಮಾಚಾರ? ಏನ್ ಮಾತಾಡ್ಬೇಕಾಗಿತ್ತು? ಸಿದ್ಧ ಎಲ್ಲ ಸ್ಕೂಲ್ ಹತ್ರ ಹೋಗ್ಯವನೆ, ನಂದಿನಿ ಒಳಗೈದಾಳೆ. ಹಾ ಯಾಕೆ ಏನ್ ಮಾತಾಡ್ಬೇಕು? ಏನ್ ಹರಿತಾ? ಅದೇ ಆಂಟಿ, ಆ ಕೇಸ್ ಬಗ್ಗೆ ನಮ್ಮ ಯಜಮಾನ್ರನ್ನ ಜೈಲಿಂದ ಬಿಡಿಸ್ಬೇಕಾಗಿತ್ತು, ಕೇಸ ವಾಪಸ್ ತಗೊಂತಾರೇನೋ ಅಂತ ಕೇಳೋಣ ಅಂತ ಬಂದ್ವಿ ನಂದಿನಿನ. ಕರಿತೀರಾ ಇದ್ರೆ? ನಂದಿನಿ, ನಂದಿನಿ. ವಾಪಸ್ ತಕ ಅಂತಾನ? ಯಾಕಂತೆ, ಜಾಮೀನ್ ಕೊಟ್ಟು ಬಿಡಿಸ್ಕೊಂಬರಕ್ಕಾಗಲ್ವಾ ಅವನ್ನ? ಅಯ್ಯೋ ಮೊದ್ಲು ಕರಿಯ ನಂದಿನಿನ. ಬಾ ನಂದಿನಿ, ಬಾಯ್ಲಿ. ಏನರಿತಾ, ಏನತ್ತೆ? ಏನು ಇಲ್ಲ, ನಿನ್ನಿಂದ ಒಂದು ಸಹಾಯ ಆಗ್ಬೇಕಾಗಿತ್ತು, ಅದಕ್ಕೆ ಕೇಳ್ಕೊಂಬಂದಿದೀವಿ. ಏನ್ ಸಹಾಯ? ನಿಮ್ದ ಹೊಸ ಕತ್ಕೊಂಡು ಹೋಗ್ಯವನಿ ಅಂತನ ನನ್ನ ಮಗುನ ಪೊಲೀಸ್ನವ್ರು ಅರೆಸ್ಟ್ ಮಾಡಿ ಜೈಲ್ಗೆ ಇಕ್ಕವ್ರಲ್ಲ, ಅದಕ್ಕೆ ನೀನ್ ಬಂದು ಆ ಕೇಸ ವಾಪಸ್ ತಗೊಂಡ್ರೆ ಅವನ್ನ ಬಿಡುಗಡೆ ಮಾಡ್ತಾರೆ. ಅದಕ್ಕೆ ನೀನು ನಿನ್ ಗಂಡನ ಬಂದು ವಾಪಸ್ ತಗೊಳ್ರಿ. ಕತ್ಕೊಂಡು ಹೋಗ್ಯವನಿ ಅಂತ ಅಲ್ಲ, ಪೊಲೀಸ್ನವರು ಎಲ್ಲ ಕಂಡಿಡ್ದೇವ್ರಿ, ಅವನೇ ಜಗ್ಗುನೇ ಕತ್ಕೊಂಡು ಹೋಗಿರೋದು. ನಾನು ಕೇಸ್ ವಾಪಸ್ ತಗೊಂಡ್ರೆ ನಮ್ಮ ಹೊಸ ಯಾರು ತಂದು ಕೊಡ್ತಾರೆ?
ಏನತ್ತೆ ನೀವು ಹಿಂಗ್ ಕೇಳ್ತಾ ಇದ್ಯಾ? ಹರಿತಾ, ನಿನ್ಗಾದ್ರೂ ಬುದ್ಧಿ ಬೇಡವಾ? ನಮ್ಮ ಹಸ ಕತ್ಕೊಂಡು ಹೋಗಿರೋದಕ್ಕೆ ನಮ್ಗೇನ್ ಬೆಲೆ ಇಲ್ವಾ? ಕೇಸ್ ವಾಪಸ್ ತಗೋ ಅಂದ ತಕ್ಷಣ ತಗೊಂಡ್ಬಿಡ್ಬೇಕಾ? ನಮಗಾಗಿರೋ ನಷ್ಟ ಯಾರು ತಂದು ಕೊಡ್ತಾರೆ? ಅಂದ್ರೆ ಏನು ನಿನ್ ಮಾತಿನ ಅರ್ಥ? ಏನೂ ಇಲ್ಲ, ನಮ್ಮ ಹೊಸ ಕಳೆದೈತಲ್ಲ ಆ ಹೊಸನ ತಂದು ಕೊಡ್ರಿ, ಇಲ್ಲಾಂದ್ರೆ 60,000 ರೂಪಾಯಿ ದುಡ್ಡು ಕೊಡಿ ಅಷ್ಟೇನೆ. ಹಾ, ಇನ್ನೇನು ಬೇಡ ನಮ್ಗೆ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಹರಿತಾ, ನೀನ್ ಹೇಳ್ದಂಗೆ ಕೇಳ್ತಾ ಇದ್ದಾಳೆ ಇವಳು ನಂದಿನಿ. ಹಾ, ಮತ್ತಿನ್ನೇನತ್ತೆ ನಂದಿನಿ ಏನ್ ದಡ್ಡಿನ? ಕೇಸ್ ವಾಪಸ್ ತಗ ಅಂತ ಹೇಳ್ದೆ ಹೇಳ್ಕೇನೆ ಸುಮ್ಮನೆ ವಾಪಸ್ ತಾಂತೀನಿ ಅತ್ತೆ ಅಂತೇಳಿ ಒಪ್ಕೊಂಬಕ್ಕೆ ನಿಮ್ಮ ಅಣ್ಣನ ಮಗಳೇ ಆಗಿರ್ಬೋದು, ಆದ್ರೆ ಅವ್ರಿಗಾಗಿರೋ ನಷ್ಟನ ಯಾರು ತಂದು ಕೊಡ್ತಾರೆ? ಅದಕ್ಕೆ ನಾನು ಹೇಳಿದ್ದು. ಹಾ, ನಮ್ದೇ ಒಂದು ಹಸನ ಕೊಡ್ತೀವಿ ಅಂತ ಹೇಳ್ರಿ, ಇಲ್ಲಾಂದ್ರೆ ದುಡ್ಡು ಕೊಡ್ತೀವಿ ಅಂತ ಹೇಳಿ ಅಂತನ. ಓ, ಏನು ಜಯಮ್ಮನು ಜಯಮ್ಮನ್ ಸೊಸೆನು ನಮ್ಮಂತಕ್ ಬಂದ್ಬಿಟ್ಟವ್ರೆ, ಏನಂತಮ್ಮ? ಏನೂ ಇಲ್ಲ ಅಜ್ಜಿ, ಅದೇ ಜಗ್ಗು ನಾ ಪೊಲೀಸ್ನವ್ರು ಹೇಳ್ಕೊಂಡೋಗಿ ಅರೆಸ್ಟ್ ಮಾಡ್ಯವ್ರಲ್ಲ, ಅದಕ್ಕೆ ಬಿಡಿಸಿ ಅಂತನ ಬಂದೈತಿ ಅತ್ತೆ, ಕೇಸ್ ವಾಪಸ್ ತಕೊಳ್ರಿ ಅಂತ ಹೇಳಕ್ಕೆ. ಅದಕ್ಕೆ ನಾನು ನಮ್ಮ ಹೊಸ ಕಳೆದೋಗಿರೋದಕ್ಕೆ ನಮ್ಮ ಹೊಸ ಯಾರು ಕಟ್ಕೊಡ್ತಾರೆ ಅಂತ ಕೇಳ್ತಾ ಇದ್ದೀನಿ. ಅದಕ್ಕೆ ಏನು ಹೇಳ್ತಾ ಇಲ್ಲ. ಏ ಜಯಮ್ಮ, ನಿನ್ ಮಗುಗೆ ಏನು ಬುದ್ಧಿ ಕಲ್ಸಿದ್ಯಾ ಇಂಥದ್ದು ಹೇಳ್ಕೊಡೋದು ಕದಿಯ ಬುದ್ಧಿನ? ಹಾ, ಇನ್ನೊಂದು ಮನೆ ಹಾಳು ಮಾಡಿ ನೀವು ಉದ್ಧಾರ ಆಗಕ್ಕೆ ಯೋಚನೆ ಮಾಡಬಾರ್ದು. ಸ್ವಂತ ಬುದ್ಧಿಯಿಂದನ ದುಡ್ದು ಸಂಪಾದನೆ ಮಾಡ್ಬೇಕು. ನೀವು ಹೊಸ ತಂದಿದ್ರಲ್ಲ ಮೇಸ್ತ್ರಿ, ಚೆನ್ನಾಗಿ ಹುಲ್ಲ ಹಾಕ್ರಿ, ಮುಸ್ರೆ ಇಕ್ರಿ, ಅವಾಗ ಹೇಳ್ದೆ ಕೇಳ್ದೇನೆ ಹಾಲು ಕರಿತವೆ, ನೀವು ಚೆನ್ನಾಗಿ ಸಂಪಾದನೆನೂ ಮಾಡ್ಬೋದು. ಹಾ, ಅದ್ ಬಿಟ್ಬಿಟ್ಟು ಇನ್ನೊಬ್ರದ್ದು ಹಾಳು ಮಾಡಿ ನಾವು ಮ್ಯಾಕ್ ಹೋಗಕ್ ನೋಡ್ಬಾರ್ದು. ಹಾ, ನಾವು ಎಷ್ಟು ಕಷ್ಟ ಅನುಭವಿಸಿದೀವಿ. ಹಾ, ನೋಡ್ದೆ ಸಂಬಂಧಿಕರಾಗಿ ಇಂಥ ಕೆಲಸ ಮಾಡಕ್ಕೆ ನಾಚಿಕೆ ಆಗಲ್ವಾ? ಹಾ, ಅಯ್ಯೋ, ನನ್ನ ಮಗ ಮಾಡಿರೋ ತಪ್ಪಿಗೆ ನೀನ್ ಯಾಕೆ ಹಿಂಗಜ್ಜಿ ಹಿಂಗ ಆಡ್ತಾ ಇದೀಯಾ? ನಾನೇನ್ ಮಾಡೋಣ, ಸುಮ್ನಿರು. ಈಗ ನಂದಿನಿ ಕೇಸ್ ವಾಪಸ್ ತಂತೀಯ ಇಲ್ವೋ ಹೇಳಮ್ಮ ಮೊದ್ಲು. ಮತ್ತೆ ಹೇಳದ್ನಲ್ಲ, ಕೇಸ್ ವಾಪಸ್ ತಗೋಬೇಕು ಅಂತಂದ್ರೆ ನಮ್ಮ ಹಸು ತಂದು ಕೊಡ್ಬೇಕು, ಇಲ್ಲಾಂದ್ರೆ ದುಡ್ಡು ಕೊಡ್ಬೇಕು. ಎರಡಕ್ಕೊಂದು ಆಗೋವರೆಗೂ ನಾವು ಕೇಸ್ ವಾಪಸ್ ತಗೊಂಬಲ್ಲ. ಹಾ, ಅಷ್ಟೊಂದು ದುಡ್ಡು ಯಾರು ಕಟ್ಕೊಡ್ತಾರೆ? ಏನು 500,000ನ ಹೋದ್ರೆ ಹೋಗ್ಲಿ ಬಿಡಪ್ಪ ಅತ್ತ ಅಂತೇಳಿ ನಿಮ್ಮ ಅಕ್ಕ ನೋಡ್ಕೊಂಡು ಕೇಸ್ ವಾಪಸ್ ತಮಕ್ಕೆ. ಹಾ, ಅಷ್ಟು ಧೈರ್ಯ ಮಾಡಿ ನೀ ಅವನು ಕತ್ಕೊಂಡು ಹೋಗಿದ್ದಾನೆ ಅಂತಂದ್ರೆ ಅವನಿಗೆ ನೆಕ್ಸ್ಟ್ ಇರಬೇಡ ಜಗ್ಗುಗೆ. ಹಾ, ನನ್ನ ಮೇಲೆ ದ್ವೇಷ ಇದ್ರೆ ನಮ್ಮ ಮೇಲೆ ತೀರಿಸ್ಕೊಳ್ರಿ, ನಾವೇನಾದ್ರೂ ನಿಮ್ದ ತಿಂದಿದ್ರೆ. ಹಾ, ಎದುರುಗಡೆ ಹೋರಾಡಿ, ಅದ್ ಬಿಟ್ಬಿಟ್ಟು ಈ ತರ ಕತ್ಲತ್ತಾಗ ಕತ್ಕೊಂಡು ಹೋಗೋದಲ್ಲ ಹಸುನ. ಹಾ, ಅಯ್ಯೋ ನಂದಿನಿ, ನನ್ನ ಗಂಡ ಮಾಡಿರೋ ತಪ್ಪಿಗೆ ನಾವು ಕ್ಷಮೆ ಕೇಳ್ತೀವಿ. ನಮ್ಮ ಅತ್ತೆನೆ ಅವ್ರಿಗೆ ಇಲ್ದೇ ಇರೋದೆಲ್ಲ ಹೇಳ್ಬಿಟ್ಟು ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ ಹೇಳಿದಕ್ಕೆ ನೀವು ಇಷ್ಟೆಲ್ಲ ಸಂಪಾದನೆ ಮಾಡ್ತಿರೋದ್ಕಲ್ವಾ ನಮ್ಮ ಹಿಂಗೆ ಹೇಳ್ತಿರೋದು ಅಂತನ ನಿಮ್ಮ ಹಸ ಕತ್ಕೊಂಡು ಹೋಗಿದ್ದಾರೆ. ಹಾ, ಓ, ನಿಮ್ಮ ಹಸ ಕತ್ಕೊಂಡು ಹೋಗಿರೋದಕ್ಕೆ ಈಗ ಈ ಹಸನ ನಾವು ಕೊಡ್ತೀವಿ ಒಂದ ಅಲ್ವೇನತ್ತೆ? ದಯವಿಟ್ಟು ಕೇಸ್ ವಾಪಸ್ ತಗೋ. ಕೇಸ್ ವಾಪಸ್ ತಗೊಂಬಿಟ್ರಿ ಬುದ್ಧಿ ಕಲ್ತ್ಕೊಬಿಡ್ತಾನೆ ನಿನ್ ಗಂಡ. ಹಾ, ಏನ್ ಮಾಡಕ್ಕಾಗುತ್ತೆ, ಇದೊಂದ್ಸಲ ಏನೋ ತಿಳಿದೆ ತಪ್ಪು ಮಾಡಿದ್ದಾರೆ, ಕ್ಷಮಿಸ್ಬಿಡಿ. ಹಾ, ನಮ್ಮ ಹಸುಗಳಿದಾವಲ್ವಾ ಇದು, ಅತ್ತೆ ಹೇಳತ್ತೆ, ಅದ್ರಲ್ಲಿ ಒಂದ್ ಕೊಡ್ತೀವಿ ಅಲ್ವೇನತ್ತೆ? ನೀನ್ ಮಾತ್ರ ಹೇಳ್ತಾ ಇದೀಯ, ನಿಮ್ಮ ಅತ್ತೆ ಬಾಯಿಂದ ಬತ್ತಾನೆ ಇಲ್ವಲ್ಲಿ ಅದು. ಹಾ, ಏನೇ ಜಯಮ್ಮ, ಕೊಡಕ್ ಒಪ್ಕೊಂಡ್ರೆ ಒಂದಿಂದು ಯೋಚನೆ ಮಾಡ್ತೀವಿ ನಾವು, ಇಲ್ದಿದ್ರೆ ಇಲ್ಲ ಇಲ್ಲ ಇಲ್ಲ, ದುಡ್ಡೇ ಕೊಡ್ತೀವಿ ನಾವು 60,000 ರೂಪಾಯಿನ. ಇವಾಗ ಕೇಸ್ ವಾಪಸ್ ತಗ, ಆಮೇಲೆ ದುಡ್ಡು ಎಲ್ಲಾದ್ರೂ ಅಡ್ಜಸ್ಟ್ ಮಾಡಿ ಸಾಲ ಇಸ್ಕೊಂಬಂದು ಕೊಡ್ತೀನಿ.
ಬಂದ್ಬಿಡು. ಮೊದ್ಲು ದುಡ್ಡು ತಕೊಂಬ, ಇಲ್ಲ ಹಸ ಬಿಟ್ಟು ಹೋಗು ನಿಮ್ದೊಂದ. ಅಲ್ಲೇ ತಕನ ಹೇಗೆ ನಂದಿನಿ, ಆಮೇಲೆ ನಿಮ್ಮ ಅತ್ತೆ ಹೇಳಿದ್ಲು ಅಂತನ ತಾಮಕ್ ಹೋಗಿಗೀಯ. ಹಾ, ಆಮೇಲೆ ಬಿಡಿಸ್ಕೊಂಡ್ ಬಂದ್ಮೇಲೆ ಅವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ಅಂತನ ಸುಮ್ಮನೆ ಆಗ್ಬಿಡ್ತಾರೆ, ಬೇಡ. ಹೌದತ್ತೆ, ಮೊದಲು ನೀವೊಂದು ಹಸ ತಂದು ಕೊಡ್ರಿ, ಇಲ್ಲಾಂದ್ರೆ ದುಡ್ಡು ಕೊಡಿ, ಆಮೇಲೆ ನಾನು ಕೇಸ್ ವಾಪಸ್ ತಂತೀನಿ. ಅತ್ತೆ, ಸುಮ್ಮನೆ ಹೇಳ್ರಿ, ಈಗಲೇ ಕೊಡ್ತೀವಿ ಅಂತ ಹಸನ. ಆಯ್ತಮ್ಮ, ಇನ್ನೇನ್ ಮಾಡೋಕ್ಕಾಗುತ್ತೆ? ಅವ್ನು ಮಾಡಿರೋ ತಪ್ಪಿಗೆ ನಾವು ಕಳ್ಕೋಬೇಕು. ನಮ್ದೇ ಸೀಮೆಹಸುಗಳು ಇದಾವಲ್ಲ ಇದು, ಅದರಲ್ಲಿ ಒಂದ ನಿಮ್ಮ ಕಡೆಗೆ ಬಿಡ್ತೀವಿ. ನೀನು ಕೊಟ್ಟಿರೋ ಕಂಪ್ಲೇಂಟ್ ವಾಪಸ್ ತಗೊಂಡು ನನ್ನ ಮಗನ ಬಿಡುಗಡೆ ಮಾಡು. ಸರಿ ಅತ್ತೆ, ಆಯ್ತು. ಇದೊಂದ್ಸಲ ಕ್ಷಮಿಸಿದೀವಿ, ಇನ್ನೊಂದ್ಸಲ ಹಿಂಗೆಲ್ಲ ಮಾಡಿದ್ರೆ ನಾವು ಯಾವುದೇ ಕಾರಣಕ್ಕೂ ವಾಪಸ್ ತಮ್ಮಲ್ಲ. ನಡೀರಿ, ನನ್ನ ಗಂಡ ಅಲ್ಲೇ ಕೊಟ್ಟಿಗೆ ಹತ್ರ ಇದ್ದಾರೆ, ಅವ್ರನ್ನ ಕರ್ಕೊಂಡು ನಿಮ್ದು ಯಾವ ಸೀಮೆ ಹಸ ಕೊಡ್ತೀರಾ ತೋರ್ಸ್ ನಡೀರಿ, ನಾವು ಹೊಡ್ಕೊ ಬರ್ತೀವಿ. ಆಮೇಲೆ ನಾವು ಕೇಸ ವಾಪಸ್ ತಾಂತೀವಿ. ಸರಿ ಆಯ್ತು, ಬಾರಮ್ಮ. ನಂದಿನಿ, ನೀನು ತಗೋಬಾರ್ದಾಗಿತ್ತು ವಾಪಸ್. ಜೈಲಾಗೆ ಕೊಳಿಬೇಕಾಯ್ತಾ ನನ್ನ ಮಗ. ಹಂಗಲ್ಲ ಜಿ, ಏನ್ ಮಾಡಕ್ಕಾಗುತ್ತೆ ಬಿಡು, ಇದೊಂದ್ಸಲ ತಪ್ಪು ಮಾಡವನೇ, ಕ್ಷಮಿಸೋಣ. ಇನ್ನೊಂದ್ಸಲ ಏನಾನ ಇಂಥದ್ದು ಮಾಡಿದ್ರೆ ಆವಾಗ ತಾಮದ್ ಬೇಡ. ಬರಿ ಹೋಗ್ಲಿ. ಅಯ್ಯೋ ಛೇ, ಈ ಜಯಮ್ಮ ಯಾಕೆ ಒಪ್ಕೊಂಡ್ಲು? ಒಪ್ಕೋಬಾರ್ದಾಗಿತ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.